Hi friends, welcome back to another vlogs. Chaithra all in one vlogsಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಈ ಒಂದು ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ಎಲ್ರಿಗೂ ಇಷ್ಟ ಆಗುತ್ತೆ. ಈ ಹೆಸರು ತುಂಬ ಜನ ಕೇಳಿ ಕೇಳಿರೋದೇ ಇಲ್ಲ. ಸೊ ಆ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದರ ಹೆಸರು ಬಂದು ಕಾಂಜಿ ಅಂತ ಹೇಳಿ. ಸೊ ನಿಮಗೆ ಅನ್ನದ ಗಂಜಿ ಆ ಥರ ಎಲ್ಲ ನೋಡಿರ್ತೀರ, ಇದು ಬಂದು ಕಾಂಜಿ ಅಂತ ಹೇಳಿಬಿಟ್ಟು ಇದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಕ್ಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ, ದೊಡ್ಡೋರಿಗೆ ಈ ಒಂದು ಉಳಿದಿರ್ತಕ್ಕಂಥ ನೈಟಲ್ಲಿ ಅನ್ನ ಏನಾದರೂ ಉಳಿದಿದ್ರೆ ನಿಮ್ಮ ಮನೆಯಲ್ಲಿ, ಸೊ ನಾನಿಲ್ಲಿ ಬಿಸಿ ಅನ್ನನೇ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ನೈಟೆಲ್ಲ ಅನ್ನ ಏನಾದರೂ ಉಳಿದಿತ್ತು ಅಂದರೆ ಆ ಒಂದು ಅನ್ನಕ್ಕೆ ಒಂದು ಗ್ಲಾಸ್ ನೀರು, ಒಂದು ಗ್ಲಾಸ್ ಮಜ್ಜಿಗೆನ ಸೇರಿಸಿ ಸ್ವಲ್ಪ ಉಪ್ಪನ್ನು ಹಾಕಿ ಇಟ್ಬಿಡಬೇಕು. ಸೊ ನಂತರ ಅದು ಮಾರ್ನಿಂಗು ನಾವು ಎದ್ದಾಗ ಅದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ನಿಮಗೆ ಎಷ್ಟು ಹದವಾಗಿ ಬೇಕೋ ಅಷ್ಟು ಹದವಾಗಿ ನೀವು ಮಜ್ಜಿಗೆನ ಸೇರಿಸ್ಕೊಳ್ಬೇಕು. ಸೊ ನಾನು ಇಲ್ಲಿ ನೋಡಿ ಮಜ್ಜಿಗೆನ ಯಾವ ರೀತಿ ನಾನು ನೈಟೇ ಕಲಸಿಟ್ಟಿದ್ನಲ್ವ, ಸೊ ಸ್ವಲ್ಪ ಗಟ್ಟಿಯಾಗಿದೆ. ಸೊ ಇದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ಮಜ್ಜಿಗೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ, ಅಥವಾ ನೀರನ್ನು ಸಹ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ನಂತರ ಇದಕ್ಕೆ ಒಂದು ಗೆಡ್ಡೆ ಈರುಳ್ಳಿ, ನಂತರ ಸ್ವಲ್ಪ ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಇದನ್ನು ಮಕ್ಳಿಗೂ ಮತ್ತು ವಯಸ್ಸಾದವ್ರಿಗೂ ಸಹ ನಾವುಗಳು ಸಹ ಇದನ್ನು ತೆಗೆದುಕೊಂಡು ಕುಡಿಬಹುದು. ಆ ಥರ ತುಂಬಾ ಚೆನ್ನಾಗಿರುತ್ತೆ. ಇದು ನಾವು ಗಂಜಿನ ಮಾಡ್ಕೊಳ್ತೀವಲ್ಲ, ಆ ಹದಕ್ಕೆ ನಾವು ಇದನ್ನು ಕಲಿಸ್ಕೊಳ್ಬೇಕು. ಇದು ರಾತ್ರಿಯೇ ನಾವು ಸ್ವಲ್ಪ ನೀರು ಸ್ವಲ್ಪ ಮಜ್ಜಿಗೆ ಹಾಕಿ ಇಟ್ಟಿದ್ದರೆ, ನಿಮಗೆ ಮಜ್ಜಿಗೆ ಇಲ್ಲ ಅಂತ ಅಂದರೆ ಮಾರ್ನಿಂಗು ಹಾಕ್ಕೊಂಡು ಪರವಾಗಿಲ್ಲ. ನೈಟು ಇದಕ್ಕೆ ನೀರು ಮಿಕ್ಸ್ ಮಾಡಿ ಮಡ್ ಮಡಗಿರಬೇಕು. ನಂತರ ಇದಕ್ಕೆ ಮಜ್ಜಿಗೆ, ಈರುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಮಕ್ಕಳುಗಳು ಇರ್ ಕುಡಿತಾರೆ ಅಂದರೆ ಸೊ ನೀವು ಪೆಪ್ಪರ್ ಪೌಡರ್ನು ಕೂಡ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಇದನ್ನು ಆದಷ್ಟು ಕೈಯಲ್ಲಿ ಕಿವುಚಿ ನೀವು ಅದನ್ನು ಗಂಜಿ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಒಂದು ಬಾಡಿ, ಇದನ್ನು ಮಾರ್ನಿಂಗ್ ಟೈಮು ಒಂದೊಂದು ಗ್ಲಾಸ್ ಕುಡಿಯೋದ್ರಿಂದ ಬಾಡಿ ತುಂಬಾ ಟೆಂಪ್ರೇಚರು ಆಗಿರ್ಬೋದು, ಒಂದು ಬಾಡಿ ಉಷ್ಣಾಂಶ ಆಗಿರ್ಬೋದು, ಎಲ್ಲನೂ ಕಡಿಮೆ ಮಾಡುತ್ತೆ. ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಮಕ್ಳಿಗೂ ಅಷ್ಟೇ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಸೊ ಇದು ಒಂದು ಕಾಂಜಿ ಅಂತ ಹೇಳಿ ಈ ಒಂದು ರೆಸಿಪಿ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ ಈ ಒಂದು ರೆಸಿಪಿ ಅಂತಲೇ ಹೇಳ್ಬೋದು.
ನಂತರ ಇಲ್ಲಿ ನಾನು ಮತ್ತು ಹಸ್ಬೆಂಡು ಹಣಸಿನ ಹಣ್ಣು ಹಣ್ಣಾಗಿತ್ತು, ಅಮ್ಮವ್ರ ಮನೆಯಿಂದ ಹಣಸಿನ ಹಣ್ಣು ತೆಗೆದುಕೊಂಡು ಬಂದಿದ್ವಿ.
ಸ್ವಲ್ಪ ಮಾಡ್ಬಿಡೋದಾಯ್ತು. ಅಂಟೈತಾ?
ಅದನ್ನು ಕಟ್ ಮಾಡೋಣ ಅಂತ ಹೇಳಿ ಇಬ್ಬರು ಕೂತ್ಕೊಂಡು ಕಟ್ ಮಾಡ್ತಿದ್ವಿ.
ಜಾಸ್ತಿ ಆಯ್ತಾ?
ಅದು ಸ್ವಲ್ಪ ಸ್ಮೆಲ್ ಬಂದಿದ್ದರಿಂದ ಕಟ್ ಮಾಡಿಬಿಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ವಿ. ನೋಡಬೇಕು ಒಳಗಡೆ ಅದು ಹಣ್ಣಾಗಿದೆಯಾ ಏನು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಸ್ವಲ್ಪ ಕಟ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಎತ್ತಿಟ್ಬಿಡೋಣ ಅಂತ ಹೇಳಿ ಕಟ್
ಕೆಳಗಡೆ ಮಾತ್ರ ಮಾಡಬೇಡಿ, ಮೇಲೆ ಮಾತ್ರ.
ನಾವು ಹೋಗಿದ್ದು ಟೈಮ್ ಆಗುತ್ತೆ.
ಮಾಡ್ತಾಯಿದ್ವಿ. ಸೊ ಇದರ ಒಂದು ಇದರೊಳಗೆ ಒಂದು ರೆಸಿಪಿನೂ ಸಹ ನಿಮಗೆ ಮಾಡಿ ತೋರಿಸ್ತೀನಿ.
ಓ, ನಾವೇನೋ ಕೆಲಸ. ಏ, ಅದು ಹಿಂಗೋಯ್ತು, ಹಿಂಗೆ cross ಮಾತ್ರ.
ಸೊ ನೆಕ್ಸ್ಟ್ vlog ನಿಮಗೆ ಆ ಒಂದು ರೆಸಿಪಿ ಏನು ಅಂತ ಹೇಳಿ ತೋರಿಸ್ತೀನಿ, ಯಾವ ಥರ ಮಾಡೋದು, ಯಾವ ಥರ ಇತ್ತು ಅಂತ ಎಲ್ಲ ಹೇಳಿ.
ಕಾಣಿಸ್ತಾ ಮಾಡ್ಕೊಂಡು.
ಚೆನ್ನಾಗಿದೆ.
ಏ, ಅದು ಫಸ್ಟ್ ಇದು ಮಾಡ್ರಿ,
ಇರೇ ಒಂದು ನಿಮಿಷ.
ಇಲ್ಲಾಂದ್ರೆ ಎಲ್ಲ ಸುರ್ಕೊಂಡ್ಬಿಡುತ್ತೆ.
ಏನು ಸುರ್ಕೋಣ ಸುಮ್ಮನೆ.
ಅಯ್ಯೋ, ಸಖತ್ ಹಣ್ಣು ಇದಾಗ್ಬಿಟ್ಟೈತೆ ಅಂಟು. ಅದು ಹಂಗೆ ಮಾಡ್ರಿ ಬೇಕಿರೆ.
ಹೇಳಿ ಕೇಳೋದೇ ಇಲ್ಲ ನನ್ನ ಮಾತು ಕಂದ.
ಇಲ್ಲ ರೀ, ಹಣ್ಣಾಗೈತೆ ಇದು, ಹಣ್ಣಾಗಿರೋದು.
ಹಣ್ಣಾಗಿಲ್ಲಲೇ, ಇನ್ನೂ ಹಣ್ಣಾಗಬೇಕಾಯ್ತು. ಅಯ್ಯೋ, ಇದು ಯಾವುದೋ ಇದು ತೂ ಬರೀ ಇದೆ ಇದೆ.
ಅಯ್ಯೋ ತನುಷಾ ನೋಡೋಣ, ಅದೊಂಚೂರು ಕೊಡು, ಹೆಂಗಿದೆ ಟೇಸ್ಟ್ ನೋಡ್ತೀನಿ, ಗೊತ್ತಾಗ್ಬಿಡ್ತದೆ.
ಅಪ್ಪ
ಜಾಗ ಚೆನ್ನಾಗಿಲ್ಲ, ತಿನ್ಬಿಡೋದು.
ಇಲ್ಲ
ಇದು ಚೆನ್ನಾಗಿಲ್ಲ ಕಣೆ, ಕೊಳ್ತೋಗಿರೋ ಜಾಗ ಅದು. ದೈ ಈ ಕತೆ. ಅಯ್ಯೋ,
ಯಾ ಹಣ್ಣಾಗೈತೆ ರೀ.
ಬೇಕಿತ್ತ ಮತ್ತಪ್ಪ.
ಹ್ಮ್ ರೀ, ಇಲ್ಲೇ ಹಾಕ್ಬಿಟ್ರ ಇದು ಹೋಗೋದಂಗೆನಾ ಚೀಲ?
ಅಪ್ಪ, ಅಪ್ಪ, ಅಮ್ಮ ಇವತ್ತು ಏನ್ ಮಾಡಿದ್ರು ಗೊತ್ತಾ?
ರೀ, ಚೀಲ ಹೋದಂಗೆನಾ ಇದು?
ಅಮ್ಮ ಅಮ್ಮ ಇವತ್ತು ಡೈರಿ ಕಳ್ದಾಗ್ತಾ ಇದೆ ಇವಾಗ.
ಹಾಕ್ಬಿಡು ಅಷ್ಟೆ.
ಯಾಕೋ?
ಅಲ್ಲ, ಲಾರ ಹೋಗಿ ಅಲ್ಲಿ ಇಕ್ಕಿದ್ನಲ್ಲ, ಲಾ ತನಿಷ್ ಮಾಮನೇ ಇದ್ದಾನಲ್ಲ ಲಾಸ್ಟ್ ಬೆಂಚು, ಅವಂಗ ಇಕ್ಬಿಡ್ತಾರೆ.
ಹಾಂ, ಯಾವ ಹುಡುಗಿನೋ? ಹಾಂ ಹಾಂ ಹಾಂ
ಸೈನ್ಸು ಟ್ರಾಫಿಕ್ಕು ಡೈರಿ
ಯಪ್ಪ, ಇದು ಯಾವ್ದು ಚೆನ್ನಾಗಿಲ್ಲ ಕಣೆ, ಬರೀ ಅಂಟು.
ಹಾಂ ಅದ ಒಂದು ಸೈಡ್ ಆ ಕಡೆ ಎತ್ತಿಟ್ಬಿಡಿ.
ಇಕ್ಬಿಡ್ತಾರೆ. ಡೈರಿ ಪಕ್ಕ ಬಂದಿಲ್ಲ, ಟಿಷನ್ ಹತ್ರ ಬರ್ದೆ.
ಹಾಂ, ನೀನು ಡೈರಿ ಬರ್ದಿಲ್ವಾ?
ಹ್ಞೂ, ಕಳ್ದಾಗ್ತೈತೆ ಇವಾಗ.
ಯಾಕೆ? ಓ
ಇವಾಗ ಬೈತಾ ಇದ್ರು ನೀವು ಅಪ್ಪ.
ಹೌದಾ?
ಹ್ಞೂ, ಡೈರಿ
ಮುರಿದಾಕ್ಬಿಡ್ತಿದ್ದೆ ಕೈಯ ನಿನಗೆ ಲೈ.
ಕೈ ಮುರಿದಾಕ್ಬಿಟ್ಟಿದ್ದು.
ಡೈರಿ ಮರ್ತು ಬಂದಿರಿದ್ರೆ
ಕಳ್ದಾಕ್ರೆ
ಕಳ್ದಾಗ ಒದೆ ತಿಂತೀಯಲ್ಲ ನೀನು.
ಹ್ಞೂ, ಅದೇ ತಿಂತೀಯ.
ಅದಕ್ಕೆ ಅಪ್ಪ ಬೈತಾ ಬೈತಾ.
ಏ, ಇದು ಸಿಕ್ಕಾಪಟ್ಟೆ ಅಂಟೈತಲ್ಲ.
ಏ ಥೂ, ಯಾವುದೇ ಇದು ಮರ.
ಏ, ನನಗೇನು ಗೊತ್ತು ಯಪ್ಪ,
ಅಯ್ಯೋ,
ಆ ಆ ಹಾ ಹಾ
ನೀವೇನ್ರಿ
ತಿನ್ನೋಕ್ಕಾಗಲ್ಲ ಕಣೆ, ಅಷ್ಟೊಂದು ಅಂಟದಿದು.
ಆ
ಅಂಟಿದ್ರೇನೆ ಚೆನ್ನಾಗಿರೋದು ಗೊತ್ತಾ?
ಏಯ್ ಸುಂಕ, ಅಂಟಿದ್ರೆ ಚೆನ್ನಾಗಿರ್ತದಂತೆ ಯಾವ
ಆ
ವಾವ್, ಸ್ವೀಟ್ ಮಾತ್ರ ಸೂಪರ್ ಐತೆ.
ತಗೊಳವ ತಿನ್ನುವ. ಅಂಟು ತೆಗಿಯೋಕ್ಕೆ ಆಗಲ್ಲ ಹಂಗದೆ ಇದು. ಇನ್ನು
ಅಲ್ಲಿ ಕೊಬ್ಬರಿ ಎಣ್ಣೆ ಹಾಕೊಡ್ರಿ ಕೈಗೆ. ಅಂಟು ಹೋಗಿಸೋದು ಹೆಂಗೆ ಗೊತ್ತಾ? ಇದು ರಾಗಿ ಹಿಟ್ಟು ಕೈಗೆ ಹಾಕೊಂಡು ತಿಕ್ಕಿದ್ರೆ ಹೊಟ್ಟೋತದೆ.
ಬರೋದು ಹೇಳಿಲ್ಲಿ
ಹ್ಞೂ, ಬಟ್ ಇದು ಕಲರ್ ಇರೋ ಕಾಯಿ ಸ್ವೀಟ್ ಮಾತ್ರ ಸಕ್ಕ ಐತೆ.
ಕಲರ್ಲ ಇನ್ನೂ ಹಣ್ಣಾಗಬೇಕಾಯ್ತು, ಯಾರ ಕಾಯಿ ಕಿತ್ಬಿಟ್ರೆ.
ಹ್ಞೂ, ಹಂಗೆ ಬರುತ್ತೆ ಕಣ್ರಿ ಕೆಲವೊಂದು ಹಣ್ಣು. ಅಪ್ಪ, ನಮ್ಮ ಯಜಮಾನ್ರು ಒಪ್ಪಿಸೋಕ್ಕಾಗಲ್ಲ.
ಬೇಕಿದ್ರೆ ಚಲುರಾಜಂಗೆ ಫೋನ್ ಮಾಡಿ ಕೇಳಿ.
ನಮ್ಮ ಮನೇಲೆಲ್ಲ ನಾವು ಹಣಸಿನ ಕಟ್ ಮಾಡ್ತಿದ್ರೆ ಹಾಗಾಗೆ ತಿನ್ಕೊಳ್ತಾ ಇರ್ತೀವಿ,
ವೈಟು ಐತಾ, ಕಲರ್ ಆಗೈತಾ?
ಹಣ್ಣಾಗಿದ್ರೆ ನೀಟಾಗಿರುತ್ತೆ.
ಸೋಲೆಯಲ್ಲಿ ಬಿಡಿಸ್ಕೊಂಡು ಬಿಡಿಸ್ಕೊಂಡು. ಇದು ಹಣ್ಣಾಗಿಲ್ಲ ಅಂತ ನನ್ನ ಹಸ್ಬೆಂಡು ಗಲಾಟೆ ಮಾಡ್ತಿದ್ರು, ಇಲ್ಲ ಹಣ್ಣಾಗಿದೆ ಅಂತ ನಾನು ಹೇಳ್ತಿದ್ದೆ.
ಅವ್ರು ಬೀದಿಗೆ ಹಿಂಗೆ ಹಾಕೊಂಡು ಕೇಳ್ತಾನೆ. ಅಯ್ಯೋ, ಇವ್ರ ಕೈಗೆಲ್ಲ ಬೆರ್ಕೊಂಡ್ಬಿಡ್ತಾರಪ್ಪ.
ಕೆಲವೊಂದು ಹಣಸಿನಲ್ಲಿ ಈ ಥರ ಒಂದು ವೈಟಾಗೇ ಇರುತ್ತೆ, ಬಟ್ ಒಳಗಡೆ ಹಣ್ಣು ಸ್ವೀಟಾಗಿರುತ್ತೆ. ಇದು ಅದೇ ರೀತಿ ಇತ್ತು. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಡೇ ಹಣ್ಣಾಗುತ್ತೆ ಅಂತ ಎತ್ತಿಟ್ಟಿದ್ವಿ.
ಹಣ್ಣಾಗೈತೆ, ಹಣ್ಣಾಗೈತೆ, ಸ್ವಲ್ಪ ಇದಾಗೈತೆ, ಒಂಥರ ಒಂಥರ ಕಾಯಿ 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 ಥರ ಚೆನ್ನಾಗೈತೆ, ಸ್ವೀಟಾಗಿ
ಇನ್ನೊಂದು ಸ್ವಲ್ಪ ಮಾತ್ರ ಕಟ್ ಮಾಡಿಕೊಂಡು ಅದನ್ನು ತಿನ್ಕೊಳ್ಳೋಣ ಅಂತ ಹೇಳಿ ತಿಂತಾಯಿದ್ವಿ. ಸೊ ತುಂಬಾ ಟೇಸ್ಟಾಗಿತ್ತು. ಬಟ್ ನಮ್ಮ ಹಸ್ಬೆಂಡ್ ಮಾತ್ರ ಅದಿನ್ನೂ ಹಣ್ಣಾಗಿಲ್ಲ ಅಂತಲೇ ಹೇಳ್ತಿದ್ರು.
ತಿಂತಾವನೆ ವ್ಯಾ ಅಂತೆ.
ಹ್ಞೂ
ಮಾ ಆ.
ನೋಡೋ, ಚೆನ್ನಾಗಿಲ್ಲ ಅಂದ್ರೆ ಯಾಕೋ ಬಂದೆ?
ಏ, ಏನಾಗಲ್ಲ, ತಿನ್ಸು.
ಏನೇನೋ ಆಗಲ್ಲ, ತಿನ್ಸು.
ತಿನ್ಸು. ಓದ್ಬೇಕು.
ಓದ್ಕೋ.
ಏ, ತಿನ್ಸಮ್ಮ.
ನಾನೇ ಬರ್ಬೇಕಂತ ತನುಷ್ ಹೋಮ್ವರ್ಕ್ ಮಾಡ್ಸೋಕ್ಕೆ. ನಿಂಗೆ ಗೊತ್ತಿಲ್ವೇನೋ ಯಾವ್ದು ಕೊಟ್ಟವ್ರೆ ಅಂತ ನಿಂಗೆ ಗೊತ್ತು ತಾನೆ?
ಅಪ್ಪ, ಇಲ್ಲಪ್ಪ.
ಇನ್ಮೇಲೆ ಅವನೇ ಮಾಡ್ತಾನೆ.
ಹಾಂ.
ಮಾಡೋದು ನೋಡೋಣ.
ಇನ್ಮೇಲೆ ಅವನೇ ಕುತ್ಕೊಂಡು ಹೋಮ್ವರ್ಕು ಎಲ್ಲ ಥರ್ಡ್ ಸ್ಟ್ಯಾಂಡರ್ಡ್.
ಗೊತ್ತಿಲ್ಲ ಅಂದರೆ ಮಾತ್ರ ಕೇಳಬೇಕು.
ಇನ್ಮೇಲೆ ನಿಂದು ನೀನೇ ಮಾಡ್ಕೋಬೇಕಿನ್ನ. ದಿಶಾನು ಹಂಗೆ ಮಾಡ್ಕೊಂಡಿದ್ದು.
ಅಪ್ಪ, ಹೋಗ್ ಹೋಗ್ತೀನಿ ನಾನು, ಅವಾಗ ಹೋಗ್ತೀನಿ.
ಹ್ಮ್
ಫೋನ್ ಕೊಡಬೇಕಾ?
ಅಲ್ವಾ?
ಹಾಂ ತನುಷ್, ಹಿಂದೆ ಅಂತೂ ಹೋಗ್ಬೇಡ ನೀನು, ಹಿಂದೆ ಹೋಗ್ಬೇಡ
ಅಪ್ಪ. ಹಾಂ.
ಅಲ್ಲ, ಸ್ಕೂಲ್ ಸ್ಕೂಲಲ್ಲಿ ಕೂರಿಸ್ತಾರೆ ಕಣ್ರಿ ಅವರು.
ಸ್ಕೂಲಲ್ಲಿ
ಇನ್ನು ಹೋಗ್ಲಿ.
ಅವ್ರು ಕೂರ್ಸಿದ್ರೆ ಅವನೆಲ್ಲೋ ಏನು ಮಾಡ್ತಾನೆ?
ಹೋಗ್ಬೇಡ.
ಹೋಗಲ್ಲಪ್ಪ, ಮ್ಯಾಮ್ ಹೇಳಿದ್ರೆ ಕೊಲ್ತಾರೆ.
ಮ್ಯಾಮ್ ಹೇಳ್ತಾರ?
ಹಾಂ, ಎಲ್ಲಿ ಕುಕ್ಕ ಮುಂದೆ ಕುಕ್ಕ ಅಂತ ಹೇಳ್ತಾರೆ.
ಹ್ಞೂ, ಮುಂದೆ ಕೂತ್ಕೊ ನೀನು.
ಅಪ್ಪ, ಹಿಂದೆ ಕಾಣಿಸುತ್ತೆ.
ಏಯ್, ಹಿಂದೆ ಹೋದರೆ ಮ್ಯಾಮ್ ಗಮನ ಕೊಡೋಕ್ಕಾಗಲ್ಲ, ಇದು ನೀನು ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಮುಂದೆ ಕೂತ್ಕೋ.
ರೀ, ನೀನೇ ಹೇಳ್ಬಿಟ್ರೆ ಹೆಂಗೆ? ಅವ್ರು ಕೂರಿಸ್ತಾರೆ ಬಿಡು.
ಮೇಡಮ್ ಏನಂತ ಕೇಳಿದ್ರೆ ಮುಂದೆ ಕೂತ್ಕೋ ಅಂತ ಹೇಳ್ತಾರೆ ಅಂತ ಅವನೇ ಹೇಳ್ತಾ ಇಲ್ವಾ?
ಹೌದನಾ?
ಹಾಂ, ದಿನ ಹಂಗೆ ಹೋಗೋದು.
ಹ್ಞೂ,
ದಿನ ನೇತ್ರಮ್ಮ ಕೂರಿಸ್ತಾರಲ್ಲ.
ನೇತ್ರ ಮ್ಯಾಮ್ ಕೂರ್ಸಿದ್ರು ಹಂಗ.
ಆಯ್ತಾ ಮ್ಯಾಮ್, ಹಿಂದಕ್ಕೆ ಕೂರ್ಸ್ತಾರೆ.
ಹ್ಞೂ,
ಹಿಂದಕ್ಕೆ ಕೂರಿಸಿದ್ದು ಮತ್ತೆ
ಲಾಸ್ಟ್ ಟೈಮು.
ಎಕ್ಸಾಮಲ್ಲಿ.
ಹ್ಞೂ ರೀ.
ಹ್ಞೂ
ಆ ಆ.
ದಿಶಾ, ತಗೋಬಾ ಅಣಸ್ನಣ್ಣು.
ಬಿಡಿಸ್ಕೊಡೋಕ್ಕೆ
ಏನ ಅಣಸ್ನಣ್ಣು ಬಿಡ್ಸ್ಕೊಂಡ್ಬಿಡ್ಬೇಕಾ? ಬಿಡಿಸಿದೀನಲ್ಲ.
ಸೊಲೆಗಳು ಹಂಗೆ ಹಾಕಿದ್ದೀನಿ ಕೆಲವೆಲ್ಲ.
ಓ ಹಂಗೆ. ಏ, ಅದು ಚೆನ್ನಾಗೈತೆ ಇದೊಂಥರ ಕಾಯಿ ಹಿಂಗೆ ಇದು ಹಣ್ಣಾದ್ರೆ ತಿನ್ನೋಕೆ ಮೋಸ್ಟ್ಲಿ ಇದು ಯೆಲ್ಲೋ ಕಲರ್ ಇಷ್ಟೇ ಅನ್ಸುತ್ತೆ ಹಣ್ಣಾಗೋದು.
ಇಲ್ಲಪ್ಪಿ, ಇದು ಚೆನ್ನಾಗಿ ಹಣ್ಣಾಗಿ ಇನ್ನೂ ಕಾ ಟೈಮ್ ಬೇಕು, ಅಷ್ಟು ಗಮ್ ಬರಲ್ಲ ಕಣೆ. ಹಣ್ಣಾಗಿದೆ, ಬೇಗ ಹಣ್ಣಾಗಿದ್ರೆ ಗಮ್ ಬರಲ್ಲ.
ರೀ, ಇದ್ರ ಬೀಜದಲ್ಲಿ ಒಬ್ಬಟ್ಟು ಮಾಡ್ಬೋದಂತೆ, ಮತ್ತೆ ವಡೆ ಮಾಡ್ಬೋದು, ಸಾಂಬಾರು ಮಾಡ್ಬೋದು. ಎಷ್ಟೊಂದು ಯೂಸ್ಫುಲ್ ಐತೆ ನೋಡಿ.
ವಡೆ ಮಾಡೋಣ?
ಹ್ಞೂ, ಮಾಡೋಣ.
ಇರಲ್ಲ ಇರಲ್ಲ, ಮಾಮೂಲಿ ವಡೆ ಮಾಡೋಣ ಅಂದರೆ ಹಾಂ ಮಾಡೋಣ ಅಂತಾರೆ.
ಹಾಂ, ಮತ್ತೆ
ಹೋಗಲಿ.
ಏ, ಅಣಸಿನ ವಡೆ, ಬೀಜದಲ್ಲಿ ವಡೆ,
ಏಯ್ ಬೇಡಪ್ಪ, ನನಗೆ ಮಾಮೂಲಿ ವಡೆ ಉದ್ದಿನ ವಡೆ ಮಾಡ್ಕೊಡ್ತೀಯಾ? ಅಲ್ಲ, ಯಾವುದದು ಮಸಾಲೆ ವಡೆ?
ಉದ್ದಿನ ವಡೆನಾ? ಕಡ್ ಕಡಲೆಬೇಳೆ ವಡೆ.
ಹ್ಞೂ, ಮಾಡಂಗಿದ್ರೆ ಮಾಡು.
ಹ್ಞೂ ಅದಕ್ಕೆ ನಂಗೆ ಕಣ್ ತೋರಿಸಿ ಫಸ್ಟು ನೋಡೋಣ.
ಅಪ್ಪ ಇಂಟಿಟು.
ಬಾ ಹೋಗೋಣ ಹೇಳಿಲ್ವಾ?
ನಂಗೆ ಕಣ್ ತೋರಿಸಿ.
ಬಾ ಹೋಗೋಣ ಅಂದ್ವಾ, ಕಿತ್ಬಿಡ್ತೀನಿ ಗ್ಯಾರಂಟಿ. ನೀನು ಹಿಂಗೆ ಆದರೆ ನೀನು ಡ್ರಾ ಮಾಡ್ತೀಯ ಒಂದೊಂದು ಸರಿ ನೀನು.
ಅಪ್ಪ ಅಪ್ಪ ನಾನು ಚಿಕ್ಕ ಚಿಚ್ಚು
ಬಾರೆ ಹೋಗೋಣ, ಇಲ್ಲ ನಾನು ಇದನ್ನ ಡ್ರಾಪ್ಸ್ ತಂದಿದ್ದೀನಿ ಅಂತೀಯ. ಹೋಗ ಬಾರೆ ಅಂದರೆ ಕತೆ ಹೇಳ್ತೀಯ ನೀನು.
ತೋರ್ಸದಾ? ಆಸ್ಪತ್ರೆಗೆ ತೋರಿಸ್ಬೇಕಾ?
ಹಾಂ, ಇನ್ನೇನು ಹೇಳಿದ್ದು ನಾನು?
ಏ
ಅಲ್ಲ, ಇಲ್ಲಿ ಡ್ರಾಪ್ಸನ್ನು ಕೂಡ ಹಾಕೊಳ್ತೀನಿ.
ಏನು ಹೇಳಿದೆ ನೀನು?
ಚಚ್ಬಿಟ್ಟೆ.
ಸುಮ್ಮನೆ ಸುಮ್ಮನೆ ಏನು ಹೇಳಿದೆ ನೀನು ಹೇಳು.
ಹೋಗೋಣ ಅಂದೆ.
ಹಾಂ, ನಾನು ಕಣ್ ತೋರಿಸಿ ಅಂತ ಅಂತೀಯ.
ಅಬ್ಬಾ.
ತೋರಿಸ್ತೀನಿ ಬಾ ಅಂದರೆ ಬೇಡ, ನಾನು ಡ್ರಾಪ್ಸ್ ತಂದು ಹಾಕಿದ್ದೀನಿ ಅಂತೀಯ. ಇದು ಯಾವ ನ್ಯಾಯ ಹೇಳು?
ಹ್ಞೂ ಬೆಳಗ್ಗೆಯಿಂದ ಅಪ್ಪ.
ಬೇಕಿ.
ಹಣಸ್ನಣ್ಣು ಕಟ್ ಮಾಡ್ತಾ ಮಾಡ್ತಾ ಇಬ್ಬರು ಮಾತಾಡಿಕೊಂಡು ತುಂಬ ಹೊತ್ತು ಹಣಸ್ನಣ್ಣು ಒಂದು ಅರ್ಧ ಕಟ್ ಮಾಡಿದ್ದಕ್ಕೆ ಒಂದು ಬೌಲ್ ತುಂಬ ಆಯಿತು. ಸೊ ಮಕ್ಕಳು ಕೂಡ ಓಡಾಡಿಕೊಂಡು ತಿನ್ಕೊಂಡು ಓದ್ಕೊಳ್ತೀನಿ ಅಂತ ಹೇಳಿ ಓದ್ಕೊಳ್ತಾಯಿದ್ರು. ಸೊ ಇವತ್ತು ಕಣ್ಣಿನ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿ ಹಸ್ಬೆಂಡ್ ಹೇಳಿದರು. ಸೊ ಆ ಕಣ್ಣಿನದು ಲಾಸ್ಟ್ ಹಿಂದಿನ ದಿವಸ ತುಂಬಾ ಸ್ವೆಲ್ಲಿಂಗು ಜಾಸ್ತಿ ಆಗಿಬಿಟ್ಟಿತ್ತು, ಇರ್ಚಿಂಗು ಸ್ವೆಲ್ಲಿಂಗು ತುಂಬಾ ಇತ್ತು. ಹಾಗಾಗಿ ಸ್ವಲ್ಪ ಶಾಪಿಗೂ ಸಹ ನಾನು ಇವತ್ತು ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದಿದ್ದರಿಂದ ತುಂಬಾ ಅದು ಇನ್ಫೆಕ್ಷನ್ ಜಾಸ್ತಿ ಆಗಿಬಿಟ್ಟು ಹಾಸ್ಪಿಟಲ್ ತೋರಿಸೋಣ ಅಂತ ಹೇಳಿ ಹೋಗಿದ್ವಿ. ಸೊ ಹಾಸ್ಪಿಟಲ್ಗೆ ಅಲ್ಲೇ ನಮ್ಮನೆ ಹತ್ರನೇ ಇರ್ತಕ್ಕಂಥ ಒಂದು ನಿಯರ್ ಬೈ ಇರ್ತಕ್ಕಂಥ ಒಂದು ಕಣ್ಣಿನ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬಂದ್ವಿ. ಇಟ್ಟು ನೋಡಬೇಕು. ಹ್ಞೂ ಕಣ್ಣಲ್ಲಿ ಡಸ್ಟ್ ಅಲರ್ಜಿ ಥರನೋ ಏನೋ ಆಗಿದೆ ಅಂತ ಅಂದ್ಕೊಂಡಿದ್ರೆ, ಬಟ್ ಅದು ಇನ್ಫೆಕ್ಷನ್ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಅದಕ್ಕೆ ಟ್ಯಾಬ್ಲೆಟು ಮತ್ತು ಕ್ರೀಮ್ ಎಲ್ಲ ಕೊಟ್ಟಿದ್ದರು. ಸೊ ಇವತ್ತು ಹಸ್ಬೆಂಡು ಸ್ವಲ್ಪ ವಡೆ ಮಾಡು ಅಂತ ಹೇಳ್ತಿದ್ರು, ಹಾಗಾಗಿ ವಡೆ ಮಾಡೋಣ ಅಂತ ಹೇಳಿ ಇಲ್ಲಿ ಮಸಾಲ ವಡೆ ಮತ್ತು ಸ್ವಲ್ಪ ಗಸಗಸೆ ಅಕ್ಕಿ ಗಸಗಸೆ ಪಾಯಸ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇಲ್ಲಿ ಮಸಾಲೆ ವಡೆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಐಟಮ್ಸ್ನೆಲ್ಲ ಹೇಳ್ತಾ ಹೋಗ್ತೀನಿ. ಎರಡು ಗಂಟೆಗಳ ಕಾಲ ನಾನು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ. ತುಂಬ ಟೈಮು ಕಡಲೆಬೇಳೆ ನೆನೆಸೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ನಾಲ್ಕು ಈರುಳ್ಳಿ ತೆಗೆದುಕೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ. ನಂತರ ಇದನ್ನು ನಾನು ಮಿಕ್ಸಿ ಜಾರಿಗೆ ಕಡಲೆಬೇಳೆನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ನೀರಿನ ಅಂಶ ಕಡಿಮೆ ಮಾಡಿಕೊಂಡು ಕಡಲೆಬೇಳೆನ ಗ್ರೈಂಡ್ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಶುಂಠಿ, ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಖಾರ ಇದ್ದಷ್ಟು ತುಂಬಾ ಚೆನ್ನಾಗೂ ಇರುತ್ತೆ ಈ ಒಂದು ವಡೆಗೆ. ಸೊ ನಾನು ಇಲ್ಲಿ ನಾಲ್ಕರಿಂದ ಐದಕ್ಕಿಂತ ಐದಕ್ಕಿಂತ ಜಾಸ್ತಿನೇ ತೆಗೆದುಕೊಂಡಿದ್ದೀನಿ. ನಂತರ ಇಲ್ಲಿ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ. ತುಂಬ ಸಣ್ಣದಾಗಿ ಹೆಚ್ಕೊಂಡಿದ್ರೆ ತುಂಬಾ ಒಳ್ಳೆಯದು, ಹಾಗೆ ಡೈರೆಕ್ಟಾಗಿ ಕೂಡ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನಂತರ ಇದು ಮಸಾಲೆ ವಡೆ ಆಗಿರೋದ್ರಿಂದ ನಾಲ್ಕು ಲವಂಗ, ಎರಡು ಪೀಸಷ್ಟು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಚಕ್ಕೆ ಲವಂಗದ ಫ್ಲೇವರ್ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ. ಅಂದರೆ ತುಂಬ ತರಿಯಾಗಿದ್ರೂ ತೊಂದರೆ, ಅಂದರೆ ತರ್ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಡಿ, ಸ್ವಲ್ಪ ತರ್ತರಿಯಾಗಿದ್ದರೆ ಒಳ್ಳೆಯದು. ಇದಕ್ಕೆ ನಾನು ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ತೀನಿ. ಸೊ ನಿಮಗೆ ಈರುಳ್ಳಿ ಗ್ರೈಂಡ್ ಮಾಡೋದು ಬೇಡ ಅಂತಂದರೆ ಅದನ್ನು ಸ್ಕಿಪ್ ಮಾಡಿಕೊಂಡು ಈ ರೀತಿ ಸಣ್ಣದಾಗಿ ಹೆಚ್ಕೊಂಡು ಡೈರೆಕ್ಟಾಗಿ ನೀವು ಹಾಕ್ಕೊಳ್ಬೋದು. ಸ್ವಲ್ಪ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಸೋಡಾ ಆ ಥರ ಎಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ.
ಸೊ ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಬಿಡೋಣ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಆದಷ್ಟು ಚೆನ್ನಾಗಿದ್ದರೆ ವಡೆಗೆ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಕ್ರಿಸ್ಪಿಯಾಗಿ ಜಾಸ್ತಿ ಟೈಮು ಇದು ನೆನೆಯೋದಕ್ಕೆಲ್ಲ ಬಿಡೋದಕ್ಕೆ ಹೋಗಬೇಡಿ. ಇಮಿಡಿಯೇಟ್ಲಿ ಒಂದು ಹಾಫ್ ಆನ್ ಅವರ್ ಇದ್ದರೆ ಸಾಕು. ಆಮೇ ಆ ನಂತರ ಇದನ್ನು ಡೈರೆಕ್ಟಾಗಿ ಎಣ್ಣೆಗೆ ಹಾಕಿದರೆ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗೂ ಕೂಡ ಬಂದಿತ್ತು. ಇದಕ್ಕೆ ನಾನು ಯಾವುದೇ ರೀತಿ ಅಕ್ಕಿ ಹಿಟ್ಟಾಗಿರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು ಯಾವುದೇ ರೀತಿ ಆ್ಯಡ್ ಮಾಡ್ತಿಲ್ಲ. ಇಷ್ಟು ನಾನು ಹಾಕಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಅಷ್ಟು ಬಿಟ್ಟು ನಾನು ಯಾವುದೇ ರೀತಿ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನೆಲ್ಲ ಯೂಸ್ ಮಾಡಿಲ್ಲ. ನಾವು ಕೈಯಲ್ಲಿ ಈ ಥರ ಮಾಡಿದಾಗ, ಅಂದರೆ ವಡೆ ರೀತಿಯಲ್ಲಿ ಮಾಡಿದಾಗ ಅದು ಒಂದು ಹದವಾಗಿ ನಮಗೆ ಸಿಕ್ಕಬೇಕು. ಅದು ತುಂಬ ತೆಳು ಆದರೂ ಸಹ ನಮಗೆ ವಡೆಯ ರೀತಿ ನಮಗೆ ಮಾಡೋದಕ್ಕಾಗೋದಿಲ್ಲ. ನಂತರ ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಸೊ ನಾವು ವಡೆ ಹಾಕಿದಾಗ ಆ ಒಂದು ವಡೆ ನಮಗೆ ನೀಟಾಗಿ ಎಣ್ಣೆ ಒಳಗೆ ಫುಲ್ಲು ಹೋಗಬೇಕು. ಆ ಥರ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಇಟ್ಕೊಳ್ಬೇಕು. ವಡೆ ಮಾಡಬೇಕಾದ್ರೆ ನಮಗೆ ಜಾಸ್ತಿ ಎಣ್ಣೆ ಎಲ್ಲ ತೆಗೆದುಕೊಡೋದಿಲ್ಲ ವಡೆ ವಡೆ ಮಾಡೋ ಟೈಮಲ್ಲಿ. ಸೊ ಎಣ್ಣೆ ತುಂಬ ಚೆನ್ನಾಗಿ ಕಾದ್ಮೇಲೆ ಈ ರೀತಿ ನಾನು ರೌಂಡಾಗಿ ಕೈಯಲ್ಲೇ ತಟ್ಟಿ ಹಾಕ್ತಾಯಿದ್ದೀನಿ. ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಒಂದು ಪೇಪರ್ ಮೇಲೆ, ಅಂದರೆ ಪ್ಲಾಸ್ಟಿಕ್ ಕವರ್ ಮೇಲೆ ಇಟ್ಟು ಸಹ ನೀವು ತಟ್ಟಿ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಕೈಯಲ್ಲೇ ತಟ್ಟಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ ಎಣ್ಣೆ ಯಾವ ರೀತಿ ಕಾದಿದೆ ಅಂತ ಹೇಳಿ. ಕಾದಿದ ತಕ್ಷಣ ಈ ಈ ರೀತಿ ನಮ್ಮ ನಾವು ವಡೆ ಅಂದರೆ ವಡೆ ರೀತಿ ನಾವು ತಟ್ಟೆ ಹಾಕಿದ ತಕ್ಷಣವೇ ಅದು ಮೇಲೆ ಬರಬೇಕು, ಆ ರೀತಿ ಎಣ್ಣೆ ಕಾದಿರಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ತುಂಬ ಇದನ್ನು ಡೀಪ್ ಫ್ರೈ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಜಸ್ಟ್ ಒಂದು ಮೂರಿಂದ ನಾಲ್ಕು ಟೈಮಷ್ಟು ಮಾತ್ರ ಅದನ್ನು ಮಗ್ಚಬೇಕು. ಅಷ್ಟು ಬಿಟ್ಟರೆ ಅದನ್ನು ತುಂಬ ಡೀಪಾಗಿ ಕಪ್ಪಗಾಗೋವರೆಗೂ ಫ್ರೈ ಮಾಡಬಾರ್ದು. ಸೊ ಆದಷ್ಟು ನೀವು ಇಲ್ಲಿ ಸಬ್ಸಿಗೆ ಸೊಪ್ಪನ್ನು ಕಡಿಮೆ ಹಾಕ್ಕೊಳ್ಬೇಕು. ನೀವು ಸಬ್ಸಿಗೆ ಸೊಪ್ಪನ್ನು ಪೇಸ್ಟ್ ರೀತಿಯಲ್ಲಿ ರುಬ್ಕೊಂಬಿಟ್ರೆ ಅದು ತುಂಬ ಬ್ಲ್ಯಾಕ್ ಥರ ಕಾಣಿಸ್ಬಿಡುತ್ತೆ. ಸೊ ಹಾಗಾಗಿ ನಾನು ಇದನ್ನು ಸಬ್ಸಿಗೆ ಸೊಪ್ಪನ್ನು ನಾನು ಇದಕ್ಕೆ ಹಾಗೆ ಡೈರೆಕ್ಟಾಗಿ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಪಾಯಸಕ್ಕೆ ತುಂಬ ಬೆಸ್ಟ್ ಕಾಂಬಿನೇಷನ್. ನೋಡಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಬ್ಲ್ಯಾಕಾಗಿ ಆಗೋ ರೀತಿ ಫ್ರೈ ಮಾಡ್ಕೊಳ್ಬಾರ್ದು, ಒಂದು ಹದವಾಗಿ ಮೀಡಿಯಮ್ಮಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಫೈನಲಿ ರೆಡಿ ಆಯಿತು ಬಿಸಿ ಬಿಸಿಯಾಗಿರ್ತಕ್ಕಂಥ ಗರ್ಗರಿಯಾಗಿರ್ತಕ್ಕಂಥ ಮಸಾಲ ವಡೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ವಡೆಗೆ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ ಅಂತ ಹೇಳಿ ಅಕ್ಕಿ ಮತ್ತು ಗಸಗಸೆ ಪಾಯಸ ಮಾಡೋದು ಹೇಳ್ಕೊ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಡ್ರೈ ಫ್ರೂಟ್ಸು ಒಂದು ಕಪ್ಪಷ್ಟು, ಅರ್ಧ ಕಪ್ಪಷ್ಟು ನೆನೆಸಿರ್ತಕ್ಕಂಥ ಅಕ್ಕಿ, ಹುರಿದಿರ್ತಕ್ಕಂಥ ಗಸಗಸೆ ತೆಗೆದುಕೊಂಡಿದ್ದೀನಿ. ನಂತರ ಇಲ್ಲಿ ಆರರಿಂದ ಏಳು ಏಲಕ್ಕಿ ಮತ್ತು ಬೆಲ್ಲ. ಇಲ್ಲಿ ಒಂದು ಒಂದು ಕಪ್ಪಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿ ನಾನು ತೆಂಗಿನಕಾಯಿ ತುರಿ ಎಲ್ಲ ಯೂಸ್ ಮಾಡ್ತಿಲ್ಲ. ಸೊ ಜಸ್ಟು ಅಕ್ಕಿ ಮತ್ತು ಗಸಗಸೆ ಮಾತ್ರ ಯೂಸ್ ಮಾಡಿ ಮಾಡ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇದು ಅಷ್ಟೇ ಕೂಡ ಬಾಡಿಗೆ ತುಂಬಾ ಒಳ್ಳೆಯದು ಗಸಗಸೆ ಪಾಯಸ. ಅಕ್ಕಿನ ನೆನೆಸಿರ್ತಕ್ಕಂಥ ಅಕ್ಕಿನ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರಿದು ಬಿಟ್ಟು ಗಸಗಸೆನ ಹಾಕ್ಕೊಂಡ್ರೆ ಒಳ್ಳೆಯದು. ಗಸಗಸೆನೂ ಮತ್ತು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಜೊತೆಗೇ ರುಬ್ಕೊಂಡ್ಬಿಟ್ರೆ ತುಂಬ ಸಣ್ಣಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಗಸಗಸೆ ಪಾಯಸ. ಸೊ ನಂತರ ನೋಡಿ, ಇಲ್ಲಿ ನಾನು ಗಸಗಸೆ ಮತ್ತು ಅಕ್ಕಿನ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ತುಂಬ ಸಣ್ಣದಾಗಿ, ತರ್ತರಿಯಾಗಿರಬಾರ್ದು, ತುಂಬ ಸಣ್ಣದಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಸೊ ನಂತರ ಇನ್ನೊಂದು ಕಡೆ ಸೈಡಲ್ಲಿ ನಾನು ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಹಾಲನ್ನ ಯೂಸ್ ಮಾಡ್ತಿರೋದ್ರಿಂದ ಹಾಲು ಸ್ವಲ್ಪ ತೆಳುವಾಗಿದ್ದರೂ ಚೆನ್ನಾಗಿರುತ್ತೆ. ಯಾಕೆಂದರೆ ಗಸಗಸೆ ಮತ್ತು ಅಕ್ಕಿ ಹಾಕೋ ಅಕ್ಕಿ ಹಾಕಿ ಮಾಡೋದ್ರಿಂದ ತುಂಬಾ ಹೆಚ್ಕೊಳ್ಳುತ್ತೆ ಪಾಯಸ. ಇಲ್ಲಿ ಇನ್ನೊಂದು ಕಡೆ ಸೈಡು ನಾನು ಬೆಲ್ಲನ ಕನ್ಸಿ ಕನ್ಗಿಸಿ ಇಟ್ಕೊಂಡಿದ್ದೆ. ಸೊ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಹಾಲಿನ ಜೊತೆಗೆ. ಹಾಲಿನ ಜೊತೆಗೆ ಹಾಕಿದ ತಕ್ಷಣ ಹಾಲು ಸ್ವಲ್ಪ ಹೊಡುವೊಡಕ್ ಥರ ರೀತಿ ಆಗಿಬಿಡುತ್ತೆ. ಸೊ ತೊಂದರೆ ಇಲ್ಲ, ಅದು ಸಹ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಸೊ ಇಲ್ಲಿ ನಂತರ ನಾನು ಇದನ್ನು ಚೆನ್ನಾಗಿ ಕುದಿ ಬಂದಾದಮೇಲೆ ಇದು ನೋಡಿ ಹೊಡುವೊಡಕ್ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಇದಕ್ಕೆ ನಾನು ಮಾಡಿರ್ತಕ್ಕಂಥ ಗಸಗಸೆ ಮತ್ತು ಅಕ್ಕಿ ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಅಕ್ಕಿ ಹಾಕಿದ ತಕ್ಷಣವೇ ಆ ಒಂದು ಪಾಯಸ ತುಂಬ ಗಟ್ಟಿಯಾಗುತ್ತೆ. ಸೊ ನೀವು ಆವಾಗ ನಿಮಗೆ ಬೇಕಾದಷ್ಟು ನೀರನ್ನು ಸಹ ನೀವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಸೊ ಇದನ್ನು ಚೆನ್ನಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಕ್ಕಿ ಮತ್ತು ಗಸಗಸೆ ಹಾಕಿರೋದ್ರಿಂದ ಅದು ಸ್ವಲ್ಪ ಗಟ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಟೇಸ್ಟಿಯಾಗೂ ಇರುತ್ತೆ. ಅದನ್ನು ತಣ್ಣಗಾದ್ಮೇಲೆ ತಿನ್ನೋದಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಇನ್ನೊಂದು ಕಡೆ ಸೈಡಲ್ಲಿ ನಾನು ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲ ಡ್ರೈ ಫ್ರೂಟ್ಸ್ನು ಸಹ ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬ ಡ್ರೈ ಫ್ರೂಟ್ಸ್ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು ಕ್ವಾಂಟಿಟಿ ವೈಸು. ನಾನು ಇಲ್ಲಿ ಎಲ್ಲ ಥರದ ಡ್ರೈ ಫ್ರೂಟ್ಸ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇದನ್ನು ನಾನು ಆ ಒಂದು ಪಾಯಸ ಕುದಿಯುತ್ತಿರುತ್ತಲ್ಲ ಅದಕ್ಕೆ ನಾನು ಸೇರಿಸ್ಕೊಳ್ತೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ಸ್ವಲ್ಪ ಸಣ್ಣ ಉರಿಯಲ್ಲಿ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ತುಂಬ ಸೀದ್ ಹೋದರೆ ಅದೊಂದು ಚೆನ್ನಾಗಿರೋದಿಲ್ಲ. ನೋಡ್ತಿದ್ದೀರಲ್ಲ ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ. ಸ್ವಲ್ಪ ತುಪ್ಪನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದು ತುಪ್ಪದ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ನಾವು ಇದಕ್ಕೆ ಯಾವುದೇ ರೀತಿ ನೀರಿನ ನೀರಾಗ್ಬೋದು ಅಥವಾ ಹಾಲನ್ನು ಕೂಡ ಸೇರಿಸ್ಬೋದು, ನೀರು ಮಾತ್ರ ಸೇರಿಸ್ಬಾರ್ದು. ಆಲ್ರೆಡಿ ನಾವು ಒಂದೇ ಸರಿ ಇದನ್ನು ನಾವು ಹೆಚ್ಚಿಸ್ಕೊಳ್ಬೇಕು ಪಾಯಸನ. ಅದಕ್ಕಿಂತ ಮುಂಚೆ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಬೇಕು. ನಂತರ ನಾವು ಈ ತುಪ್ಪದ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಇದಕ್ಕೆ ನಾವು ಯಾವುದೇ ರೀತಿ ನೀರು ಆ್ಯಡ್ ಮಾಡೋದಾಗಲಿ ಎಲ್ಲ ಮಾಡಬಾರ್ದು. ಸೊ ಅದು ಒಂದು ಟೇಸ್ಟನ್ನು ಕಳ್ಕೊಂಬಿಡುತ್ತೆ. ಸೊ ಹಾಗಾಗಿ ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಒಂದು ಅಕ್ಕಿ ಮತ್ತು ಗಸಗಸೆ ಪಾಯಸ ರೆಡಿ ಆಯಿತು ಅಂತ ಹೇಳಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ನಿಮಗೆ ಬೇಕಾದಷ್ಟು ಸ್ವೀಟು ಸಹ ನೀವು ಇಲ್ಲಿ ಹಾಕ್ಕೊಳ್ಬೋದು. ನೀವು ಇದಕ್ಕೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಇದಕ್ಕೆ ಯಾವುದೇ ರೀತಿ ಸಕ್ಕರೆ ಎಲ್ಲ ಆ್ಯಡ್ ಮಾಡಿಲ್ಲ. ನಾವು ಎಲ್ಲ ಯಾವುದೇ ರೀತಿ ಒಂದು ಸ್ವೀಟ್ ಮಾಡಬೇಕಾದ್ರೆ ಆದಷ್ಟು ಬೆಲ್ಲವನ್ನು ಉಪಯೋಗಿಸೋದಕ್ಕೆ ಇಷ್ಟಪಡ್ತಿರ್ತೀನಿ. ಹಾಗಾಗಿ ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಈ ಒಂದು ಅಕ್ಕಿ ಗಸಗಸೆ ಪಾಯಸ. ಸೊ ನೋಡಿದ್ರಲ್ಲ, ಫೈನಲಿ ಅಕ್ಕಿ ಗಸಗಸೆ ಪಾಯಸದ ಜೊತೆಗೆ ಗರ್ಗರಿಯಾದ ಮಸಾಲ ವಡೆ ರೆಡಿ ಆಯಿತು. ಸೊ ಮೆನ್ಯೂ ಕೂಡ ಟ್ರೈ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಒಂದು ಹೊಸ ಸ್ಪೆಷಲ್ ರೆಸಿಪಿಯೊಂದಿಗೆ ಮತ್ತು ಏನೆಲ್ಲ ಸ್ಪೆಷಲ್ ಆಗಿರುತ್ತೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವತ್ತಿನ ವೀಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.